ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜು ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಅತ್ಯಂತ ಶ್ರೇಷ್ಠವಾಗಿರುವಂತಹ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ರುದ್ರದೇವರು ಪಾರ್ವತೀದೇವಿಗೆ ಉಪದೇಶವನ್ನ ಮಾಡ್ತಾ ಇದ್ದಾರೆ. ಭಗವಂತನ ನಾಮಗಳ ಮಹಿಮೆ ಅತ್ಯದ್ಭುತವಾಗಿರುವಂಥದ್ದು. ಮುಂದೆ ಹೇಳ್ತಾರೆ, ನಿನ್ನೆವರೆಗೂ ನಾವು ನೋಡಿದ್ವಿ ಭಗವಂತನ ನಾಮಗಳನ್ನ. ಮುಂದೆ ಹೇಳ್ತಾರೆ, ಯೋಗಿನಿ ಚಕ್ರಗುಷ್ಯೇಷ ಶಕ್ರಾರಿ ಪಶುಮಾಂಸಭುಕ ರುದ್ರೋ ನಾರಾಯಣೋ ಮೇಷರೂಪ ಶಂಕರ ವಾಹನ. ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ಇಂದ್ರದೇವರ ಶತ್ರುಗಳು ಅಂತ ಯಾರಿದ್ದಾರೋ ಅವರೆಲ್ಲರನ್ನ ಸಂಹಾರ ಮಾಡ್ತಾನೆ ಭಗವಂತ. ರುದ್ರರೂಪನಾಗಿದ್ದಾನೆ, ನಾರಾಯಣ ಅಂತ ಕರೀತಾರೆ. ವಿಷ್ಟೇ ಅಲ್ಲ, ವಿಶೇಷವಾಗಿ ಅನುಗ್ರಹವನ್ನ ಮಾಡುವಂಥವನು. ಮುಂದೆ ಹೇಳ್ತಾರೆ, ಗೌರಿ ಸೌಭಾಗ್ಯದೋ ಮಾಯಾ ನಿಧಿರ್ಮಾಯಾ ಭಯಾಪಹ ಬ್ರಹ್ಮ ತೇಜೋ ಮಯೋ ಬ್ರಹ್ಮ ಶ್ರೀಮಯಶ್ಚ ತಯಾಮಯ. ಎಷ್ಟೆಲ್ಲ ವರ್ಣನೆ ಮಾಡ್ತಾರೆ ನೋಡಿ ರುದ್ರದೇವರು. ಸೌಭಾಗ್ಯವನ್ನ ಗೌರೀದೇವಿಗೆ, ಭಸ್ಮಾಸುರನ ಕಥೆಯನ್ನ ನಾವು ಕೇಳಿದ್ದೀವಿ ನಿನ್ನೆ. ಗೌರೀದೇವಿಗೆ ಸೌಭಾಗ್ಯವನ್ನ ಕೊಟ್ಟಂತವನು ಭಗವಂತ. ಮಾಯೆಗೆ ಅಂದ್ರೆ ಲಕ್ಷ್ಮೀದೇವಿಗೆ ನಿಧಿಯಾಗಿರುವಂಥವನು. ಮಾಯೆಯನ್ನ, ಅಜ್ಞಾನವನ್ನ, ಕತ್ತಲನ್ನ ಕಳೆದು ಭಯವನ್ನ ಪರಿಹಾರ ಮಾಡಿ ಅನುಗ್ರಹ ಮಾಡುವಂಥವನು. ಬ್ರಹ್ಮ ತೇಜಸ್ಸಿಗೆ ಅಭಿಮಾನಿಯಾಗಿರುವಂತಹ ಬ್ರಹ್ಮದೇವರ ಪಿತನಾಗಿರುವಂಥವನು, ವೇದ ಸ್ವರೂಪನಾಗಿರುವಂಥವನು, ಬಲಿಯನ್ನ ಅನುಗ್ರಹ ಮಾಡಿರುವಂಥವನು, ವಿಶೇಷವಾಗಿ ಉಪೇಂದ್ರ ಅಂತ ಅನಿಸ್ಕೊಂಡಿದ್ದಾನೆ ಭಗವಂತ. ಕಶ್ಯಪರ ಕುಲಕ್ಕೆ ವಿಶೇಷವಾಗಿ ಅನುಗ್ರಹವನ್ನ ಮಾಡಿದಂಥವನು ಭಗವಂತ. ಮುಂದೆ ಹೇಳ್ತಾರೆ, ಬಲಿಸ್ವರಾಜ್ಯದಹ, ಬಲಿಯನ್ನ ನಿಗ್ರಹ ಮಾಡಿ ಎಲ್ಲ ದೇವತೆಗಳಿಗೆ ಅನುಗ್ರಹವನ್ನ ಮಾಡಿದ್ದಾನೆ. ವಿಪ್ರರಿಗೆ ಅನುಗ್ರಹ ಮಾಡಿ ಅನ್ನವನ್ನ ನೀಡಿರುವಂಥವನು. ಅಚ್ಯುತ ಅಂತ ಕರೀತಾರೆ. ಚ್ಯುತಿ ಇಲ್ಲದೆ ಇರುವಂಥವನು, ನಾಶ ಇಲ್ಲದೆ ಇರುವಂಥವನು ಭಗವಂತ. ತೀರ್ಥಪಾದದ ಉಳ್ಳಂಥವನು, ಇವನ ಪಾದದಿಂದ ಗಂಗಾ ಉತ್ಪತ್ತಿಯಾಗಿದ್ದಾಳೆ. ಅಷ್ಟೇ ಅಲ್ಲ, ಮಹಾಪರಾಕ್ರಮಶಾಲಿಯಾಗಿರುವಂಥವನು. ವ್ಯೋಮಪಾದ ಸ್ವದಾಂಬ ಸ್ವದಾ ಸ್ವಪಾದಾಂಬ ಪವಿತ್ರೀ ಜಗತ್ರಯ. ಭಗವಂತ ಎಷ್ಟೆಲ್ಲ ವರ್ಣನೆ ಮಾಡ್ತಾರೆ ನೋಡ್ರಿ ರುದ್ರದೇವರು Vasudeva sahasaranama ಸ್ತೋತ್ರದಲ್ಲಿ. ಆಕಾಶವನ್ನೇ ತನ್ನ ಕಾಲಾಗಿ ಉಳ್ಳಂಥವನು. ಇಷ್ಟೇ ಅಲ್ಲ, ಇವನ ಪಾದದಿಂದ ಇಡೀ ಜಗತ್ತು ಪವಿತ್ರವಾಗಿರುವಂಥದ್ದು. ಭಗವಂತನಲ್ಲಿ ಎಲ್ಲ ದೇವತೆಗಳು ವಾಸ ಮಾಡ್ತಾ ಇದ್ದಾರೆ. ಸರ್ಪದ ಮೇಲೆ ಯಾವಾಗಲೂ ಮಲಗಿರುವಂಥವನು ಭಗವಂತ. ಇವನನ್ನ ಯಾರೂ ಪೂರ್ಣವಾಗಿ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಅಚಿ ಅಚಿಂತ್ಯಾದ್ಭುತ ವಿಸ್ತಾರೋ, ಇವನ ಮಹಿಮೆ ಅತ್ಯಂತ ವಿಸ್ತಾರವಾಗಿರುವಂಥದ್ದು. ವಿಶ್ವವೃಕ್ಷೋ ಮಹಾಬಲಃ, ವಿಶ್ವಕ್ಕೆ ಮೂಲಾಧಾರನಾಗಿರುವಂಥವನು ಭಗವಂತ. ಇವನನ್ನ ಯಾರೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದೆ ಹೇಳ್ತಾರೆ, ಭೃಗುಪತ್ನಿ ಶಿರೋ ಹರಹ, ಭೃಗು ಋಷಿಗಳ ಪತ್ನಿಯ ತಲೆಯನ್ನ ಕತ್ತರಿಸಿ ಹಾಕಿದಂಥವನು ಭಗವಂತ. ಪಾಪ ಯಾರು ಮಾಡ್ತಾರೋ ಅವರನ್ನ ಶಿಕ್ಷಿಸುವಂಥವನು ಭಗವಂತ. ರಾಹುಮೂರ್ಧ ಪರಾಂಗ ಅಂದ್ರೆ ನೋಡಿ ಎಷ್ಟೆಲ್ಲ ಹೇಳ್ತಾರೆ. ರಾಹುವಿನ ತಲೆಯನ್ನ ಕತ್ತರಿಸಿದಂಥವನು ಅಂದ್ರೆ ಮೋಹಿನಿ ಅವತಾರವನ್ನ ಇಲ್ಲಿ ಸ್ಮರಣೆ ಮಾಡಬೇಕು. ಅಮೃತವನ್ನ ಹಾಕುವಂತಹ ಸಂದರ್ಭದಲ್ಲಿ ಸೂರ್ಯ ಮತ್ತು ಚಂದ್ರರು ಸನ್ನೆ ಮಾಡ್ತಾರೆ ಭಗವಂತನಿಗೆ. ಸರ್ವಜ್ಞ ಶಿಖಾಮಣಿ ಭಗವಂತ, ಎಲ್ಲವೂ ತಿಳಿದಂಥವನು ಭಗವಂತ. ತಕ್ಷಣ ಮೂಲ ರೂಪವನ್ನ ಸ್ವೀಕಾರ ಮಾಡಿ ಭಗವಂತ ಚಕ್ರದಿಂದ ಅವನ ತಲೆಯನ್ನ ಕತ್ತರಿಸಿ ಹಾಕ್ತಾನೆ. ಇದೆಲ್ಲ ಪೂರ್ವ ನಿಯೋಜಿತವಾಗಿರುವಂಥದ್ದು. ಭಗವಂತನಿಗೆ ಎಲ್ಲವೂ ಗೊತ್ತು. ಸೂರ್ಯಚಂದ್ರರಿಗೆ ಹೆಸರು ಬರಲಿ ಅಂತ ಈ ರೀತಿಯಾಗಿ ಮಾಡಿದ್ದಾನೆ. ಇನ್ನು ಭಗವಂತ ಅವತಾರ ಮಾಡಿದ್ದಾನೆ. ಯಾವ ಅವಕಾಶವೂ ಅಥವಾ ಪ್ರಯೋಜನವೂ ಭಗವಂತನಿಗಿಲ್ಲ. ಆದ್ರೆ ಮತ್ತೆ ಅವತಾರ ಮಾಡಿದ್ದಾನೆ ಯಾಕೆ? ವಿಶ್ವಕ್ಕೆ ಹಿತವನ್ನು ಉಂಟು ಮಾಡ್ಲಿಕ್ಕೋಸ್ಕರವಾಗಿ. ಎಲ್ಲ ರುದ್ರದೇವರು ವರ್ಣನೆ ಮಾಡ್ತಾ ಇದ್ದಾರೆ. ಇನ್ನು ತನ್ನ ಮಾಯೆಯಿಂದ ಎಲ್ಲರನ್ನು ನಿಗ್ರಹ ಮಾಡುವಂಥವನು ಸ್ವಯ ಸ್ವಮಾಯೆಯ ನಿತ್ಯಗುಪ್ತ ಆತ್ಮ. ಭಗವಂತನ ಮಾಯೆಯನ್ನ ಯಾರು ಅರಿಲಿಕ್ಕೆ ಸಾಧ್ಯ ಇಲ್ಲ. ಭಕ್ತ ಚಿಂತಾಮಣಿ ಸದಾ, ಚಿಂತಿತವಾದದ್ದನ್ನ ಕೊಡೋದಾದ್ದರಿಂದ ಅದಕ್ಕೆ ಚಿಂತಾಮಣಿ ಅಂತ ಹೆಸರು. ದೇವಲೋಕದಲ್ಲಿರ್ತದೆ. ನಾವಲ್ಲಿ ತನಕ ಹೋಗ್ಲಿಕ್ಕೆ ಸಾಧ್ಯ ಇಲ್ಲಲ್ರಿ, ನಾವೇನ್ ಮಾಡೋದು ಅಂತ ಕೇಳಿದ್ರೆ ಭಗವಂತನೇ ಚಿಂತಾಮಣಿ, ಎಲ್ಲವನ್ನ ಕೊಡ್ತಾ ಇದ್ದಾನೆ ಅದನ್ನ ಹೇಳ್ತಾರೆ. ಇನ್ನು ವರದಹ, ಮುಂದಿನ ಶಬ್ದನೇ ಆ ಆ ಶಬ್ದದಿಂದಲೇ ವರ್ಣನೆ ಮಾಡ್ತಾರೆ ರುದ್ರದೇವರು. ವರದಹ, ವರವನ್ನ ಕೊಡ್ತಾನೆ ಭಕ್ತರಿಗೆ. ಕಾರ್ತವೀರ್ಯಾದಿ ರಾಜ ರಾಜ್ಯ ಪ್ರದೋ ಅನಘ, ಅಂದ್ರೆ ಕಾರ್ತವೀರ್ಯಾರ್ಜುನನಿಗೆ ದತ್ತರೂಪದಿಂದ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾನೆ. ಚಕ್ರವರ್ತಿಯನ್ನಾಗ ಆಗುವ ಹಾಗೆ ಅನುಗ್ರಹಿಸಿದ್ದಾನೆ ಭಗವಂತ, ಅದನ್ನು ವರ್ಣನೆ ಮಾಡ್ತಾರೆ. ಇನ್ನು ಶಾಶ್ವತಃ, ಭಗವಂತ ಶಾಶ್ವತನಾಗಿರುವಂಥವನು. ದತ್ತಾತ್ರೇಯೋ, ನಾನೀಗ ಹೇಳಿದ್ನಲ್ಲ, ದತ್ತಾತ್ರೇಯ ರೂಪದಿಂದ ಇರುವಂಥವನು, ದತ್ತ ದತ್ತ ಅಂತ ಕರೀತಾರೆ. ಅತ್ರಿ ಋಷಿಗಳ ಅತ್ರಿ ಅನಸೂಯರಲ್ಲಿ ಭಗವಂತ ದತ್ತನಾಗಿ ಅವತಾರವನ್ನು ಮಾಡಿದ್ದಾನೆ. ಅದನ್ನೆಲ್ಲ ಮುಂದುವರ್ಣನೆ ಮಾಡ್ತಾರೆ. ಮಾಡಿ ಏನು ಮಾಡಿದ್ದಾನೆ ಭಗವಂತ? ಯೋಗವನ್ನ ಜಗತ್ತಿಗೆ ಕೊಟ್ಟಿದ್ದಾನೆ. ಅನುಸೂಯಾ ಗರ್ಭರತ್ನಂ ಭೋಗ ಮೋಕ್ಷ ಸುಖಪ್ರದಃ. ಅತ್ರಿ ಅನುಸೂಯಾರಲ್ಲಿ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಬಂದಿದ್ದಾನೆ. ಇನ್ನು ಜಮದಗ್ನಿ ಕುಲಾದಿತ್ಯೋ, ಜಮದಗ್ನಿ ಋಷಿಗಳ ಕುಲದಲ್ಲಿ ಆದಿತ್ಯನ ಹಾಗೆ ಸೂರ್ಯನಂತೆ ಪ್ರಕಾಶಿಸಂತವಂತವನು ರೇಣುಕಾದ್ಭುತ ಶಕ್ತಿ ಧೃಕ, ರೇಣುಕಾದೇವಿಯಲ್ಲಿ ಅವತಾರವನ್ನು ಮಾಡಿದ್ದಾನೆ. ಮಾತೃಹತ್ಯಾದಿ ನಿರ್ಲೇಪಃ, ಮಾತೃವಿನ ತಲೆಯನ್ನ ಕತ್ತರಿಸಿ ಹಾಕು ಅಂದ್ರು ತಂದೆಯಾಗಿರುವಂತಹ ಜಮದಗ್ನಿ ಋಷಿಗಳು. ಎರಡು ಕ್ಷಣ ಯೋಚನೆ ಮಾಡಲಿಲ್ಲ ಭಗವಂತ, ತಂದೆಯ ಮಾತನ್ನ ನಡೆಸಬೇಕು, ತೆಗೆದು ಹಾಕೇ ಬಿಟ್ಟ. ಬಹಳ ಸಂತೋಷ ಆಯ್ತು ಜಮದಗ್ನಿ ಋಷಿಗಳಿಗೆ. ನಿಂಗೇನು ಬೇಕು ವರ ಅಂತ ಕೇಳಿದ್ರು. ನನ್ನ ತಾಯಿ ಬದುಕಬೇಕು ಅಂತ ಭಗವಂತ. ಭಗವಂತನಿಗೆ ಎಲ್ಲಿ ತಂದೆ ತಾಯಿ ಆ ಅದನ್ನೆಲ್ಲಿ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಮಾತು ಹೇಳಿದ್ರು ಅಲ್ರಿ, ಮತ್ತು ತಾಯಿಯನ್ನ ತಲೆ ಕತ್ತರಿಸಿದ್ದಕ್ಕೆ ಮತ್ತೇನಾರ ಪಾಪ ಬಂತ ಭಗವಂತನಿಗೆ ಅಂತ ಯಾರಾದ್ರೂ ಕೇಳಿದ್ರೆ ರುದ್ರದೇವರೇ ಹೇಳಿದ್ರು, ನಿರ್ಲೇಪಃ, ಪಾಪ ಪುಣ್ಯದ ಲೇಪ ಇಲ್ದೇ ಇರುವಂಥವನು ಭಗವಂತ. ಭಗವಂತನ ಸ್ಮರಣೆಯನ್ನ ಮಾಡಿದ್ರೆ ಅವರ ಪಾಪ ಲೇಪವನ್ನ ಕಳೆದು ಹಾಕ್ತಾನೆ, ಅಂಥವನು ಭಗವಂತ. ಅದನ್ನಿಲ್ಲಿ ಹೇಳ್ತಾ ಇದ್ದಾರೆ, ಯಾವ ಲೇಪವೂ ಇರಲ್ಲ, ನಿರ್ಲೇಪ. ಸ್ಕಂದ ಜಿಹ್ವಾದಿ ಅಂದ್ರೆ ನೋಡಿ ವರ್ಣನೆ ಮಾಡ್ತಾರೆ, ಭಗವಂತನ ವಿಶೇಷ ಆ ಸುಬ್ರಹ್ಮಣ್ಯನಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾನೆ. ಭೀಮಃ ಪರಶುರಾಮಶ್ಚ, ಭಗವಂತನಿಗೆ ಭೀಮ ಅಂತ ಕರೀತಾರೆ. ವಿಶೇಷವಾದದ್ದು ಯಾಕೆ? ಇವನ ಹೆಸರನ್ನ ಕೇಳಿದ್ರೆ ಭಯ ಭೀತಿ ಪರಿಹಾರ ಆಗಿ ಹೋಗುತ್ತೆ, ಆದ್ದರಿಂದ ಭಗವಂತ ಭೀಮ. ಪರಶುರಾಮಶ್ಚ, ಪರಶು ಅಂದ್ರೆ ಕೊಡಲಿಯನ್ನ ಧಾರಣೆ ಮಾಡಿದ್ದಾನೆ, ಪರಶುರಾಮ ಅಂತ ಅನ್ಸ್ಕೊಂಡಿದ್ದಾನೆ. ಇಷ್ಟೇ ಅಲ್ಲ, ಶಿವ ಅಖಿಲ ಜ್ಞಾನ ಕೋಶೋ ಭೀಷ್ಮಾಚಾರ್ಯೋ ಅಗ್ನಿದೈವತಃ, ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಜ್ಞಾನಗಳಿಗೆ ಇವನೇ ಮೂಲ ಸ್ವರೂಪನಾಗಿರುವಂಥವನು. ಭೀಷ್ಮಾಚಾರ್ಯರಿಗೆ ಪರಶುರಾಮ ದೇವರ ಹತ್ರ ಓದಿದ್ದು ಭೀಷ್ಮಾಚಾರ್ಯರು. ಆ ಪರಶುರಾಮ ದೇವರಾಗಿ ಭಗವಂತ ಅನುಗ್ರಹ ಮಾಡಿದ್ದಾನೆ, ಜ್ಞಾನವನ್ನು ಕೊಟ್ಟಿದ್ದಾನೆ. ಅಗ್ನಿಯಲ್ಲಿ ಇದ್ದು ಎಲ್ಲರನ್ನ ನಡೆಸ್ತಾನೆ. ಆದ್ದರಿಂದ ಅವನನ್ನ ಅಗ್ನಿ ಅಗ್ನಿ ಅಂತ ಕರೆದಿದ್ದಾರೆ. ಇನ್ನು ದ್ರೋಣಾಚಾರ್ಯರಿಗೂ ಗುರುವಾಗಿರುವಂಥವನು, ಅವರು ಪರಶುರಾಮ ದೇವರ ಹತ್ರನೇ ಓದಿರುವಂಥದ್ದು. ದ್ರೋಣಾಚಾರ್ಯೋ ಗುರುರ್ ವಿಶ್ವ. ಅಷ್ಟೇ ಅಲ್ಲ, ಪ್ರಪಂಚವನ್ನೇ ಜಯಿಸುವಂತಹ ಶಾಂಗ್ರಧನಸ್ಸನ್ನ ತನ್ನ ಕೈಯಲ್ಲಿ ಧಾರಣೆ ಮಾಡಿದ್ದಾನೆ. ಮತ್ತೆ ಯಾರು ಯಾರಿಗೆ ಹೆದರ್ಲಿಲ್ಲ ಅಂದ್ರೂ ಒಬ್ರಿಗೆ ಮಾತ್ರ ಎಲ್ಲರೂ ಹೆದರ್ತಾರೆ. ಯಾರಿಗೆ? ಮೃತ್ಯುವಿಗೆ ಹೆದರ್ತಾರೆ, ಸಾವಿಗೆ ಹೆದರ್ತಾರೆ. ಆ ಸಾವಿನ ದೇವತೆ ಯಾರು? ಯಮ, ನರಕದ ದೇವತೆ. ಅವನನ್ನೂ ಭಗವಂತ ನಿಗ್ರಹ ಮಾಡಿದ್ದಾನೆ. ಮೃತ್ಯುಂಜಯ ಅಂತ ಭಗವಂತನಿಗೆ ಹೆಸರು. ರುದ್ರದೇವರು ಹೇಳ್ತಾ ಇದ್ದಾರೆ, ಮೃತ್ಯುವಿಗೆ ಮೃತ್ಯು ಅದು ಭಗವಂತ. ನರಸಿಂಹ ರೂಪದಿಂದ ಯಮನನ್ನ ಜಯಿಸಿದಂಥವನು ಯಮದೇವರು ನಿತ್ಯದಲ್ಲಿ ರಾಮದೇವರ ಪೂಜೆಯನ್ನ ಮಾಡ್ತಾರೆ. ಮುಂದೆ ಹೇಳ್ತಾರೆ, ಅದ್ವಿತೀಯತಃ ವೋ ಮೂರ್ತಿ ಬ್ರಹ್ಮಚರ್ಯೈಕ ದಕ್ಷಿಣಃ. ಬ್ರಹ್ಮಚರ್ಯವನ್ನ ಕಾಯ್ದುಕೊಂಡವನು ಭಗವಂತ, ಅದು ಒಂದು ವಿಶೇಷವಾದ ಒಂದು ಗುಣ ಅಂತ ಹೇಳ್ತಾರೆ. ಮನುಷ್ಯರಲ್ಲಿ, ದೇವತೆಗಳಲ್ಲಿ ಎಲ್ಲರಲ್ಲೂ ಉತ್ತಮನಾಗಿರುವಂಥವನು, ಉತ್ತಮರಲ್ಲಿ ಉತ್ತಮನಾಗಿರುವಂಥವನು. ಪೃಥುರಾಜ ವರ್ಣನೆ ಮಾಡ್ತಾರೆ ರುದ್ರದೇವರು. ಸನಕ ಸನಂದಾದಿ ಮುನಿಗಳಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದಂಥವನು, ವರ್ಣಾಶ್ರಮ ಧರ್ಮಗಳನ್ನು ಉಪದೇಶ ಮಾಡಿದಂಥವನು. ಸನಕಾದಿ ಮುನಿಪ್ರಾಪ್ಯ ಭಗವದ್ಭಕ್ತಿವರ್ಧನಃ ವರ್ಣಾಶ್ರಮಾದಿ ಧರ್ಮಾಣ ಕರ್ತ ವಕ್ತ ಪ್ರವರ್ತಕ. ತಾನು ಮಾಡಿ ತೋರಿಸಿದ್ದಾನೆ ಮತ್ತೆ ಹೇಳಿದ್ದಾನೆ, ಎಲ್ಲರಿಗೂ ಉಪದೇಶವನ್ನ ಮಾಡಿದ್ದಾನೆ ಭಗವಂತ. ಎಂತ ಅತ್ಯದ್ಭುತವಾದ ಮಹಿಮೆ ನೋಡಿ. ಸೂರ್ಯವಂಶಧ್ವಜೋ ರಾಮೋ ರಾಘವ ಸದ್ಗುಣಾರ್ಣವ. ರಾಮದೇವರ ಮೇಲೆ ಭಾರಿ ಭಕ್ತಿ ರುದ್ರದೇವರಿಗೆ. ರಾಮದೇವರ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಸೂರ್ಯವಂಶಕ್ಕೆ ಧ್ವಜ ಇದ್ದ ಹಾಗಿದ್ದಾನೆ ಭಗವಂತ. ಕೀರ್ತಿ ಪತಾಕೆಯನ್ನ ಎಲ್ಲ ಕಡೆ ಹಾರಾಡಿಸಿದಂಥವನು ಭಗವಂತ. ರಾಮ ಅಂತ ಕರೀತಾರೆ. ಎಲ್ಲರಿಗೂ ಆನಂದವನ್ನುಂಟು ಮಾಡ್ತಾ ಇದ್ದಾನೆ. ರಾಘವ ಸದ್ಗುಣಾರ್ಣವ. ಭಗವಂತ ಎಂಥವನು? ಸದ್ಗುಣಗಳ ಗಣಿಯಾಗಿರುವಂಥವನು. ಇನ್ನು ಮುಂದೆ ಹೇಳ್ತಾರೆ, ಕಾಕುಸ್ಸೋ ವೀರ ರಾಜ ರಾಜ್ಯಾರ್ಯೋ ರಾಜಧರ್ಮ ದುರಂಧರಃ. ಕಕುಸ್ಸನ ವಂಶದಲ್ಲಿ ಹುಟ್ಟಿ ಬಂದಿದಂಥವನು, ಕೌಸಲ್ಯೆಯ ಮಗನಾಗಿ ಅವತಾರ ಮಾಡಿದಂಥವನು, ರಾಜಧರ್ಮವನ್ನ ತಾನು ಪಾಲನೆ ಮಾಡಿ ಇವತ್ತಿಗೂ ರಾಮರಾಜ್ಯ ಅಂತ ಪ್ರಖ್ಯಾತವಾಗಿರುವಂಥದ್ದು ಆ ರೀತಿಯಾಗಿ ಮಾಡಿ ತೋರಿಸಿದ್ದಾನೆ ಭಗವಂತ. ಇನ್ನು ನಿತ್ಯನಾಗಿರುವಂಥವನು, ಸ್ವತಂತ್ರನಾಗಿರುವಂಥವನು, ಶುಭವಾದ ದೃಷ್ಟಿಯನ್ನ ಹೊಂದಿರುವಂಥವನು, ರತ್ನಗರ್ಭೋ ಧರ್ಮಾಧ್ಯಕ್ಷೋ ಮಹಾನಿಧಿ.
ಭಗವಂತನಷ್ಟು ನಿಧಿ ಯಾವುದಿದೆ ರೀ ಜಗತ್ತಿನಲ್ಲಿ? ಯಾವುದೂ ಇಲ್ಲ. ಸಮುದ್ರದ ಒಳಗೆ ಯಾವಾಗಲೂ ವಾಸವನ್ನು ಮಾಡಿ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಜಗದೀಶೋ, ಜಗತ್ತಿಗೆ ಒಡೆಯನಾಗಿರುವಂಥವನು ಜಗನ್ನಾಥ. ಜೊತೆಗೆ ದಾಶರಥಿ, ಭಗವಂತ ದಾಶರಥಿ ಅಂತ ಕರೆದಿದ್ದಾರೆ ಭಗವಂತನನ್ನ. ದಶರಥ ಮಗನಾಗಿ ಅವತಾರವನ್ನು ಮಾಡಿದ್ದಾನೆ. ಸಮಸ್ತ ಧರ್ಮಸು, ಧರ್ಮ ಸ್ವಧರ್ಮ ಭ್ರಷ್ಟ ಅಖಿಲಾರ್ತಿಹ, ಧರ್ಮವನ್ನು ಹೇಗ್ ಮಾಡಬೇಕು ಅಂತ ಜಗತ್ತಿಗೆ ತೋರಿಸಿದ್ದಾನೆ ಭಗವಂತ, ತಾನು ಮಾಡಿ ತೋರಿಸಿದ್ದಾನೆ. ಅದು ಒಂದು ವಿಶೇಷವಾದ ಗುಣ. ಮರ್ತ್ಯಾವತಾರ ಇಹ ಮರ್ತ್ಯ ಶಿಕ್ಷಣಂ ಅಂತ ಹೇಳದ ಹಾಗೆ ಅದನ್ನು ಮಾಡಿ ತೋರಿಸಿದ್ದಾನೆ. ಇನ್ನು ಸರ್ವ ಪ್ರಕೃಷ್ಟ, ಉತ್ತಮವಾದ ವಸ್ತುಗಳು ಅಂತ ಏನಿದ್ದಾವೋ ಬ್ರಹ್ಮಾಂಡದಲ್ಲಿ ಎಲ್ಲದಕ್ಕಿಂತಲೂ ಉತ್ತಮನಾಗಿರುವಂಥವನು. ಶಿಷ್ಟೇಷ್ಟೋ, ಶಿಷ್ಯ ಶಿಷ್ಟರಲ್ಲೇ ಅತಿ ಶ್ರೇಷ್ಠನಾಗಿರುವಂಥವನು. ಆಮೇಲೆ ಹರ್ಷ, ಆನಂದ, ಶೋಕ ಇವ್ಯಾವಕ್ಕೂ ಸಿಲುಕದೇ ಇರುವಂಥವನು, ನಿತ್ಯದಲ್ಲಿ ಆನಂದ ಪೂರ್ಣನಾಗಿರುವಂಥವನು. ತಂದೆಯ ಮಾತಿಗೋಸ್ಕರವಾಗಿ ಸಮಸ್ತವಾದ ಸಾಮ್ರಾಜ್ಯವನ್ನ ತ್ಯಕ್ತಃ, ತ್ಯಕ್ತ ಸಾಮ್ರಾಜ್ಯೋ, ತ್ಯಕ್ತ ಸಾಮ್ರಾಜ್ಯವನ್ನೇ ಬಿಟ್ಟು ಹೊರಟ. ಯಾಕೆ? ತನ್ನ ತಂದೆಯ ಮಾತನ್ನು ನಡೆಸಬೇಕು ಅಂತ ಹೇಳಿ. ಅಷ್ಟೇ ಅಲ್ಲ, ಮುಂದೆ ಹೇಳ್ತಾರೆ ಗುಹಾ ದೇಶಾರ್ಪಿತೇಶ್ ಅಂದ್ರೆ ಗುಹನಿಗೆ ವಿಶೇಷ ರಾಮಾಯಣವನ್ನ ಕೇಳಿರೋರು ಗೊತ್ತಾಗತ್ತೆ, ಮಹಾಭಕ್ತನಾಗಿರುವಂತವನು ಗುಹ, ಅವನಿಗೆ ಸಕಲವಾದ ಐಶ್ವರ್ಯವನ್ನ ಕೊಟ್ಟಂಥವನು. ಶಿವಸ್ಪರ್ಧಾ ಜಟಾಧರಃ, ಶಿವನ ಜೊತೆಗೆ ಸ್ಪರ್ಧೆಯಿಂದ ಅಂತ ಅನ್ನೋ ಹಾಗೆ ಜಟೆಯನ್ನ ಬೆಳೆಸಿರುವಂಥವನು. ಕಾಡಿನಲ್ಲಿದ್ದಾಗ ವಾಸ ಮಾಡೋದು ಬಹಳ ಕಷ್ಟ. ರಾಮಾಯಣದ ವರ್ಣನೆಯನ್ನ ನಾವು ಕೇಳ್ತಾ ಇದ್ದೀವಿ. ಕಾಡಿನಲ್ಲಿ ಇರೋದು ಸುಲಭವಾದ ವಿಷಯ ಅಲ್ಲ. ಆದರೆ ಭಗವಂತನಿಗೆ ಕಾಡು ಯಾವುದು, ನಾಡು ಯಾವುದು, ಯಾಕೆ ಎಲ್ಲ ಕಡೆ ವ್ಯಾಪಿಸಿರುವಂತವನು ಭಗವಂತ. ಚಿತ್ರಕೂಟಾಪ್ತ ರತ್ನಾದ್ರಿ ಜಗದೀಶೋ ವನೇಚರಃ. ಚಿತ್ರಕೂಟದಲ್ಲಿ ರಾಮಾಯಣವನ್ನ ಕೇಳಿರೋರು ಗೊತ್ತು, ಚಿತ್ರಕೂಟದಲ್ಲಿ ಭಗವಂತ ಇದ್ದು ಎಲ್ಲರಿಗೆ ಅನುಗ್ರಹವನ್ನು ಮಾಡಿದ್ದಾನೆ. ಮುಂದೆ ಯಥೇಷ್ಟಾಮೋಘ ಸರ್ವಾಸ್ತ್ರೋ ದೇವೇಂದ್ರ ತನಯಾಕ್ಷಿಹ, ಉತ್ತಮವಾಗಿರುವಂತಹ ಅನೇಕ ಅಸ್ತ್ರಗಳನ್ನ ಹೊಂದಿರುವಂಥವನು ಭಗವಂತ. ಅದ್ರ ವರ್ಣನೆ ಮಾಡ್ತಾ ಇದ್ದಾರೆ, ಎಲ್ಲವೂ ಅವನಿಗೆ ಗೊತ್ತು ಭಗವಂತನಿಗೆ. ಅಷ್ಟೇ ಅಲ್ಲ, ಬ್ರಹ್ಮ ರುದ್ರಾದಿ ಇಂದ್ರಾದಿ ದೇವತೆಗಳು ನಿತ್ಯದಲ್ಲಿ ಭಗವಂತನಿಗೆ ನಮಸ್ಕಾರವನ್ನ ಮಾಡ್ತಾರೆ. ಮಾರೀಚನನ್ನ ಸಂಹಾರ ಮಾಡಿದ್ದಾನೆ ಭಗವಂತ ವಿಶೇಷವಾಗಿ. ರಾಮಾಯಣವನ್ನ ಕೇಳಿರೋರು ಗೊತ್ತಾಗತ್ತೆ. ಇನ್ನು ಬ್ರಹ್ಮಶಾಪ ಹತಾಶೇಷ ದಂಡಕಾರಣ್ಯ ಪಾವನಃ, ದಂಡಕಾರಣ್ಯ ಅಂತ ಆಗಿಬಿಟ್ಟಿತ್ತು ಬ್ರಾಹ್ಮಣರ ಶಾಪದಿಂದ.
ಬ್ರಾಹ್ಮಣ ಮಹಾಬ್ರಾಹ್ಮಣನಾಗಿರುವಂತಹ ಶುಕ್ರದೇಯ ಶುಕ್ರನ ಶಾಪದಿಂದ ದಂಡಕಾರಣ್ಯವನ್ನ ಪುನರ್ಜೀವನಗೊಳಿಸಿದ್ದಾನೆ ಭಗವಂತ. ಹದಿನಾಲ್ಕು ಸಾವಿರ ಕ್ರೂರರಾಗಿರುವಂತಹ ರಾಕ್ಷಸರನ್ನ ತನ್ನ ಬಾಣದಿಂದ ಕೊಂದಾಕಿದ್ದಾನೆ. ಖರನಿಗೆ ನಾಶಕನಾಗಿರುವಂಥವನು, ದೂಷಣೆಗೆ ಮೃತ್ಯುವಾಗಿರುವಂಥವನು, ಜನರಿಗೆ ಯಾರು ಪೀಡಕರಾಗಿದ್ದಾರೋ ಅವರಿಗೆ ಸಂಹಾರ ಮಾಡುವಂಥವನು, ಜಟಾಯುವಿನ ಅಂತ್ಯಕ್ರಿಯೆಯನ್ನ ಮಾಡಿದ್ದಾನೆ. ಎಷ್ಟೆಲ್ಲ ವರ್ಣನೆ ಮಾಡಿದ್ದಾರೆ ನೋಡಿ ರುದ್ರದೇವರು. ಬಹಳ ಸುಂದರವಾಗಿದೆ Vasudeva sahasaranama ಸ್ತೋತ್ರ. ಜಟಾಯೂಷೋ ಅಗ್ನಿಗತಿದೋ, ಅವನಿಗೆ ಅಗ್ನಿ ಸಂಸ್ಕಾರವನ್ನ ಮಾಡಿ ಅವನಿಗೆ ಸದ್ಗತಿಯನ್ನ ಕೊಟ್ಟಿದ್ದಾನೆ ಭಗವಂತ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಗಸ್ತ್ಯರ ವಿಶೇಷವಾಗಿ ಸರ್ವಸ್ವವನ್ನ ಹೊಂದುವಾಗ ಹಾಗೆ ಪ್ರೀತಿಪಾತ್ರನಾಗಿರುವಂಥವನು ಭಗವಂತ, ಅದನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಇನ್ನು ಲೀಲೆಯಿಂದ ಏನೂ ಕಷ್ಟಪಡದೆ, ಎಳ್ಳಷ್ಟು ಕಷ್ಟ ಇಲ್ಲ. ಕೃಷ್ಣ ರಾಮ ಅಂತಂದ್ರೆ ಅವ್ರಿಗೆ ಕಷ್ಟ ಆಗಲ್ಲ, ಇನ್ನು ಭಗವಂತನಿಗೆ ಕಷ್ಟ ಆಗ್ತದ? ಅದನ್ನು ಹೇಳ್ತಾರೆ ಲೀಲಾ ಧನುಷ್ಕೋಟಿ. ಲೀಲೆಯಿಂದ ಭಗವಂತ ಬಾಣದ ತುದಿಯಿಂದ ದುಂದುಬಿ ಅನ್ನುವಂತಹ ರಾಕ್ಷಸನನ್ನ, ಪರ್ವತದಂತಿದ್ದಂತಹ ರಾಕ್ಷಸನ ಮೂಳೆಗಳನ್ನ ಮುರಿದು ಎಸೆದಂಥವನು, ಸಪ್ತತಾಳ ವೃಕ್ಷಗಳನ್ನ ಛೇದಿಸಿ ದಾನವರನ್ನ ಕೊಂದಿರುವಂಥವನು. ಸುಗ್ರೀವ ಹೇಳಿರ್ತಾನೆ, ರಾಮಾಯಣವನ್ನ ಶ್ರವಣ ಮಾಡಿರೋರು ಗೊತ್ತಾಗತ್ತೆ, ಈ ಏಳು ಮರಗಳನ್ನ ಕತ್ತರಿಸಿದರೆ ಮಾತ್ರ ನಾನು ರಾಮದೇವರಲ್ಲಿ ಶಕ್ತಿ ಇದೆ ಅಂತ ತಿಳ್ಕೊಂತೇನೆ. ಅದನ್ನ ಕತ್ತರಿಸಿ ತೋರಿಸಿದ್ದಾನೆ. ಸುಗ್ರೀವ ರಾಜ್ಯದೋ, ಸುಗ್ರೀವನಿಗೆ ವಾಲಿಯನ್ನ ಸಂಹಾರ ಮಾಡಿ ಸುಗ್ರೀವನಿಗೆ ಪಟ್ಟವನ್ನ ಗಟ್ಟಿದಂತವನು ಭಗವಂತ. ಹನುಮಂತ್, ಇಷ್ಟೆಲ್ಲ ಇಲ್ಲಿ ಕಾರಣ ಯಾರು? ಹನುಮಂತ ದೇವರು. ಆ ಹನುಮಂತನಿಂದ ಸ್ವೀಕಾರ ಒಡೆಯನಾಗಿರುವಂಥವನು ಭಗವಂತ. ಸಮಸ್ತ ಕಪಿಗಳಿಗೆ ಒಡೆಯನಾಗಿರುವಂಥವನು, ಅವರನ್ನ ಪೋಷಣೆ ಮಾಡುವಂಥವನು. ಮುಂದೆ ಹೇಳ್ತಾರೆ, ವರುಣ ರಾಜ ಸಮುದ್ರವನ್ನ ಸೇತುವೆ ಕಟ್ಟೋ ಸಂದರ್ಭದಲ್ಲಿ ಭಗವಂತನತ್ರ ಬಂದು ಶರಣಾಗತನಾಗಿದ್ದಾನೆ. ಒಂದೇ ಬಾಣದಿಂದ ಎಲ್ಲವನ್ನ ಸಂಹಾರ ಮಾಡಿ ಸಮುದ್ರ ಸೇತುವೆಯನ್ನ ಕಟ್ಟಿದ್ದಾನೆ ಭಗವಂತ. ಸಮುದ್ರ ಅದ್ಭುತ ಅದ್ಭುತವಾಗಿರುವಂತಹ ಸೇತುವೆಯನ್ನ ನಿರ್ಮಾಣ ಮಾಡಿದ್ದಾನೆ ಭಗವಂತ. ಸೇತುಹು ರಶೋದಿನಿಹಿ. ಅಷ್ಟೇ ಅಲ್ಲ, ಮುಂದೇನಾಯ್ತು? ವರದಿಂದ ಮದೋನ್ಮತ್ತನಾಗಿರುವಂಥವನು, ವರದೃಪ್ತ, ವರದಿಂದ ಮೃತ್ಯ ಮತ್ತನಾಗಿರುವಂತಹ ಪೌಲಸ್ತ್ಯ ಕುಲ ಕೃತಾನ್ ಕೃತಂತನಃ, ಪುಲಸ್ತ್ಯರ ಋಷಿಗಳ ಮೊಮ್ಮಗನಾಗಿರುವಂತಹ ರಾವಣ ಇದ್ದಾನಲ್ಲ, ವರದಿಂದ ಮತ್ತನಾಗ್ಬಿಟ್ಟ. ಆವಣಗ್ನಿ ರಾವಣಗ್ನಃ, ಆ ರಾವಣನನ್ನ ಸಂಹಾರ ಮಾಡಿ, ಕುಂಭಕರ್ಣನನ್ನ ಸಂಹಾರ ಮಾಡಿ ಭಗವಂತ ವಿಶೇಷವಾದ ಅನುಗ್ರಹವನ್ನ ಮಾಡಿದ್ದಾನೆ. ದೇವೇಂದ್ರನ ಶತ್ರುಗಳನ್ನೆಲ್ಲ ಸಂಹಾರ ಮಾಡಿದ್ದಾನೆ. ದೇವೇಂದ್ರ ಆರ್ತಿ ಹರಹ, ಎಲ್ಲರನ್ನ ಸಂಹಾರ ಮಾಡದ. ಇನ್ನು ರಾಕ್ಷಸರನ್ನ ಸಂಹಾರ ಮಾಡಿ ಅಧರ್ಮವನ್ನ ನಾಶ ಮಾಡಿ ಎಲ್ಲರೆದುರಿಗೆ ಕೀರ್ತಿ ಪತಾಕೆಯನ್ನ ಮೇರಿದಂತವನು ಭಗವಂತ. ಮತ್ತಲ್ಲೊಬ್ರು ರಾಜ್ಯ ಬೇಕಲ್ರಿ, ರಾಜ ಆಳೋರು ಬೇಕಲ್ಲ, ರಾವಣ ಸತ್ತೋದ್ನಲ್ಲ ಅಂತ ಕೇಳಿದ್ರೆ ದತ್ತ ರಾಜ್ಯ ವಿಭೀಷಣ, ವಿಭೀಷಣನಿಂದ ಕತ್ತುಕೊಂಡಿದ್ದ ರಾವಣ, ಮಹಾನ್ ದುಷ್ಟ ನೀಚ, ಅವನಿಗೆ ಸತ್ವೀಕನಾಗಿರುವಂಥವನು ವಿಭೀಷಣ, ಅವನಿಗೆ ಪಟ್ಟವನ್ನ ಕಟ್ಟಿದ್ದಾನೆ. ಇನ್ನು ಸುಧಾವೃಷ್ಟಿರ್ ಮೃತೆ, ಭಗವಂತನ ಅತ್ಯದ್ಭುತವಾದ ಮಹಿಮೆ ನೋಡಿ, ಅಮೃತದಂತಹ ಭಗವಂತನ ಅನುಗ್ರಹವನ್ನ ಪಡೆದಂಥವನು ವಿಭೀಷಣ, ರಾಜ್ಯವನ್ನ ಕಟ್ಟಿದ್ದಾನೆ ಅವನಿಗೆ. ಬ್ರಹ್ಮ ಸೂ ಸೂರ್ಯೇದ್ರ ರುದ್ರಾದಿ ವಂದ್ಯಾಯಿತ ಶತಪ್ರಿಯ, ಬ್ರಹ್ಮದೇವರು, ರುದ್ರದೇವರು, ಇಂದ್ರದೇವರು ಎಲ್ಲರಿಂದ ವಂದಿತನಾಗಿರುವಂಥವನು ಭಗವಂತ. ಅಯೋಧ್ಯ ಅಖಿಲ ರಾಜ್ಯಾಗ್ರಹ ಸರ್ವಭೂತ ಮನೋಹರ, ಅಯೋಧ್ಯಾಪತಿಯಾಗಿರುವಂಥವನು ಶ್ರೀರಾಮಚಂದ್ರ, ಅದನ್ನು ವರ್ಣನೆ ಮಾಡ್ತಾರೆ ರುದ್ರದೇವರು. ಅಷ್ಟೇ ಅಲ್ಲದೆ ಭಗವಂತನ ಹತ್ತಿರ ಬಂದಂತಹ ಸಂದರ್ಭದಲ್ಲಿ ಎಲ್ಲರಿಗೂ ನ್ಯಾಯವನ್ನ ಕೊಟ್ಟಿದ್ದಾನೆ, ಅದನ್ನಿಲ್ಲಿ ವರ್ಣನೆ ಮಾಡ್ತಾರೆ. ಶ್ವ ಸ್ವಪಾಕ್ಷ್ಯಾದಿ ನ್ಯಾಯದರ್ಶಿ ಹೀನಾರ್ಥಾಧಿಕ ಸಾಧಕ, ಭಗವಂತನ ಹತ್ರ ಬಂದಂತಹ ಸಂದರ್ಭದಲ್ಲಿ ನಾಯಿಯಾಗಿರಬಹುದು, ಪಕ್ಷಿಗಳಾಗಿರಬಹುದು, ಪ್ರಾಣಿಗಳಾಗಿರಬಹುದು, ಮನುಷ್ಯರಾಗಿರಬಹುದು, ಎಲ್ಲೂ ಪಕ್ಷಪಾತ ಮಾಡದೆ ಅವರಿಗೆ ವಿಶೇಷವಾಗಿ ನ್ಯಾಯವನ್ನ ಕೊಟ್ಟಿದ್ದಾನೆ ಭಗವಂತ. ಎಷ್ಟೆಲ್ಲ ವರ್ಣನೆ ಮಾಡ್ತಾರೆ ನೋಡಿ ರುದ್ರದೇವರು. ಇನ್ನೂ ಸುಮಾರು ಶ್ಲೋಕಗಳಿದೆ, ಅದನ್ನ ನಾಳಿನ ದಿವಸ ತಿಳಿಯಲಿಕ್ಕೆ ಪ್ರಯತ್ನವನ್ನ ಮಾಡೋಣ.